Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview. Preview. Preview.
ಈ ವರ್ಷ ಅಂದರೆ ನಮ್ಮ ಹೊಸ ವರ್ಷ ಯುಗಾದಿ ಹಬ್ಬನ ನಾವು ನಮ್ಮ ನಮ್ಮ ಮನೆಯಲ್ಲಿ ಆಚರಿಸೋಣ. ಹೊಸ ವರ್ಷದ ಮೂಲಕ ನಮ್ಮ ಮನೆಯಲ್ಲಿ ನಾವು ಬೇಡುವಂಥ ಜಾಗ ದೇವ್ರ ಮನೆ, ದೇವ್ರ ಮನೆನ ಹೇಗೆ ನೋಡ್ಕೋತೀವೋ ಅದೇ ರೀತಿ ನಮ್ಮನ್ನು ನಾವು ನೋಡ್ಕೊಳ್ಬೇಕು. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಆದಷ್ಟು ಬೇಗ ನಾವು ಒಳ್ಳೆ ದಿನಗಳು ಕಾಣ್ತೀವಿ ಅನ್ನೋ ನಂಬಿಕೆ ನನಗೆ ಕಾಣ್ತಾ ಇದೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Now you gon' feel the heat. Power. Everybody step on the beat. Power. Stick to the rhythm of the beat. Power. Bad man no feel defeat.
ಈಗ ಕಚ ಕಚ ಸರ್ಕಾರಿ ಕೆಲಸ ದೇವ್ರ ಕೆಲಸನ ಅಂತ ಇದರಲ್ಲಿ ಮಾಡ್ತಾ ಇರುವಂಥ ಚಿರು ನಾಟಕಗಳು ಅಥವಾ ಸಾಕ್ಷ್ಯಚಿತ್ರ ಅವಲಂಬಿತ ಅವಲಂಬವಾಗಿರುವಂಥ ಎಲ್ಲ ಇದರಿಗೆ ತಾವು ಬಂದಿರುವಾಗ ಸಹಕಾರ ನೀಡಬೇಕು ಅಂತ ನಮ್ಮೆಲ್ಲ ಅಧಿಕಾರಿಗಳಿಗೆ ತಿಳಿಸಿದ್ದೇನೆ.
ನೀವೇನು ಸರ್ಕಾರಿ ಕೆಲಸ, ದೇವರ ಕೆಲಸ ಮತ್ತು ನನ್ನ ಆದರ್ಶ ವ್ಯಕ್ತಿಗಳೆಂಬ ಸಾಕ್ಷ್ಯ ಚಿತ್ರ ಏನು ಬಿಡುಗಡೆ ಕಾರ್ಯಕ್ರಮ ಐತೆ, ಇದು ಈ ಕಾರ್ಯಕ್ರಮ ಮತ್ತು ಯಶಸ್ವಿಯಾಗಿ ಮೂಡಿ ಬರಲಿ, ಈ ಕಾರ್ಯಕ್ರಮ ಯಶಸ್ವಿ ಆಗಲಿ. ಓಕೆ.
ಒಳ್ಳೆಯ ಸಂದೇಶವನ್ನು ನೀವು ಸಮಾಜಕ್ಕೆ ನೀಡ್ತಾ ಇದ್ದೀರಿ. ಜನನಾಯಕ Appu T V Appu Aasare trust ವತಿಯಿಂದ ಸಾಮಾಜಿಕ ಜಾಗೃತಿಯಾಗಿ ಸುಂದರ ನಾಟಕವನ್ನು ನೀವು ಪ್ರದರ್ಶನ ಮಾಡ್ತಿರೋದು ನಿಜಕ್ಕೂ ನನಗೆ ಒಳ್ಳೆಯ ಅನಿಸಿಕೆ ಅನಿಸ್ತದೆ. ಹಾಗೆಯೇ ನೀಡುವಂಥ ಈ ಕಾರ್ಯಕ್ರಮ ಜನಜಾಗೃತಿ ನೀಡುವಂಥ ಒಳ್ಳೆಯ ಕಾರ್ಯಕ್ರಮವಾಗಿದೆ. ಎಲ್ಲ ವರ್ಗದವರು ಇಂತಹ ಸಾಕ್ಷ್ಯಚಿತ್ರಗಳಲ್ಲಿ ಭಾಗವಹಿಸಿ ಪ್ರೋತ್ಸಾಹ ನೀಡಬೇಕೆಂದು ನಾನು ಈ ಒಂದು ಕಳಕಳಿಯಿಂದ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ದಯವಿಟ್ಟು ಎಲ್ಲರೂ ಭಾಗವಹಿಸಿ. ಧನ್ಯವಾದಗಳು.
ಜನನಾಯಕ ಅಪ್ಪು ಟಿವಿಯಿಂದ ಈಗ ಈಗ ಸರ್ಕಾರಿ ಕಾರ್ಯಕ್ರಮ, ಸರ್ಕಾರದಲ್ಲಿ ಯಾವ್ಯಾವ ಕಚೇರಿಗಳಲ್ಲಿ ಏನೇನು ಸ ಅಧಿಕಾರಿಗಳು ಕೆಲಸ ಮಾಡ್ತಾರೆ, ಜನರಿಗೆ ಸ್ಪಂದಿಸಿ ಕೆಲಸ ಮಾಡ್ತಾರೋ, ಜನರಿಗೆ ಸ್ಪಂದಿಸದೆ ಕೆಲಸ ಮಾಡ್ತಾರೋ ಮತ್ತು ಅವರ ಕಚೇರಿ ವೈಖರಿಗಳು ಏನೆಂಬ ಬಗ್ಗೆ ನೀವು ಸಾರ್ವಜನಿಕರಿಗೆ ತಿಳಿಪಡಿಸುವ ಉದ್ದೇಶದಿಂದ ನಾಟಕದ ರೂಪದಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ. ಈ ಕಾರ್ಯಕ್ರಮಕ್ಕೆ ಎಲ್ಲ ಎಲ್ಲ ಸಾರ್ವಜನಿಕರು ಆಗಮಿಸಿ ತಮ್ಮ ಕಾರ್ಯ ನಾಟಕವನ್ನು ನೋಡಿ ಪ್ರ ಸಾರ್ವಜನಿಕರು ತಮ್ಮ ಅಭಿಪ್ರಾಯಗಳನ್ನು ಹೇಳಿದ್ದಲ್ಲಿ ತಮಗೂ ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿ ಬೇರೆ ಕಾರ್ಯಕ್ರಮ ನಡೆಸಿ ಸಾರ್ವಜನಿಕರಿಗೆ ಅರಿವು ಮೂಡಿಸಲು ಒಂದು ಒಳ್ಳೆಯದೇ ಕಾರ್ಯಕ್ರಮ ಆಗಲಿ ಅಂತೇಳಿ ನಾನು ಶುಭ ಹಾರೈಸುತ್ತೇನೆ ತಮಗೆ.
ಜನನಾಯಕ ಅಪ್ಪು ಟಿ ವಿ ವತಿಯಿಂದ ಸರ್ಕಾರಿ ಕೆಲಸ ದೇವರ ಕೆಲಸ ಹಾಗೂ ನನ್ನ ಆದರ್ಶ ವ್ಯಕ್ತಿಗಳು ಎಂಬ ಸಾಕ್ಷ್ಯಚಿತ್ರವನ್ನು ನಿರೂಪಣೆ ಮಾಡ್ತಾ ಇದ್ದೀರಿ. ನಮ್ಮ ತಾಲೂಕಿನಲ್ಲಿ ಸರ್ಕಾರದ ಕೆಲಸ ದೇವರ ಕೆಲಸ ಅನ್ನುವಂಥ ಮನೋಭಾವದಿಂದ ಗ್ರಾಮೀಣ ಮಟ್ಟದಲ್ಲಿ ಮತ್ತು ತಾಲೂಕಿನ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಎಲ್ಲರೂ ಸಹ ಉತ್ತಮವಾಗಿ ಕೆಲಸ ಮಾಡ್ತಿದ್ದಾರೆ. ಆ ಕೆಲಸ ಮಾಡುವ ನಿಟ್ಟಿನಲ್ಲಿ ಅಪವಾದ ಎನ್ನುವಂತೆ ಕೆಲವು ಸಂದರ್ಭ ಸನ್ನಿವೇಶಗಳಿಗೆ ತಕ್ಕ ಹಾಗೆ ಕೆಲವು ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ಅಥವಾ ತಮ್ಮ ಕರ್ತವ್ಯವನ್ನು ಮರೆಯುವಂಥ ಸಾಧ್ಯತೆ ಇರ್ತದೆ. ಅದರ ನಡುವೆಯೂ ಸಹ ಉತ್ತಮವಾಗಿ ಅನೇಕ ಒತ್ತಡಗಳು, ಅನೇಕ ಹಿಂಸೆಗಳ ನಡುವೆಯೂ ಸಹ ತಮ್ಮ ಕುಟುಂಬದ ಸಮಯವನ್ನೂ ಸಹ ಅವರು ಮೀಸಲಿಟ್ಟು ಕೆಲಸ ಮಾಡ್ತಿದ್ದಾರೆ. ಅಂಥ ವ್ಯಕ್ತಿಗಳನ್ನು ಕುರಿತು ತಾವು ಸಾರ್ವಜನಿಕರಿಗೆ ಪರಿಚಯಿಸುವಂಥ ಒಂದು ಉತ್ತಮವಾದಂಥ ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀರಿ. ಈ ಒಂದು ಸಕಾರಾತ್ಮಕ ಸ್ಪಂದನೆ ಸರ್ಕಾರಿ ನೌಕರರಿಗೆ ಒಂದು ನೈತಿಕ ಬೆಂಬಲವನ್ನು ಸೂಚಿಸುತ್ತೆ, ನೈತಿಕ ಸ್ಥೈರ್ಯವನ್ನು ಕೊಡುತ್ತೆ. ಅವರು ಇನ್ನೂ ಉತ್ತಮವಾಗಿ ಕೆಲಸ ಮಾಡಲಿಕ್ಕೆ ಒಂದು ಪ್ರೇರಣೆಯಾಗುತ್ತೆ ಅನ್ನುವಂಥ ಆಶಾಭಾವನೆಯೊಂದಿಗೆ ನಾನೆಲ್ಲ ಅಪ್ಪು ಟಿ ವಿಗೆ ನಾನು ಶುಭವನ್ನು ಕೋರ್ತಾ ಇದ್ದೇನೆ. Thank you.
ತಾವು ಅಪ್ಪು ಆಸರೆ ಟ್ರಸ್ಟ್ ವತಿಯಿಂದ ಸಾಮಾಜಿಕ ಜಾಗೃತಿಗಾಗಿ ಸುಂದರ ನಾಟಕವನ್ನು ಸಮಾಜಕ್ಕೆ ಸಮರ್ಪಣೆ ಮಾಡುವ ಹಿತದೃಷ್ಟಿಯಿಂದ ಸರ್ಕಾರಿ ಕೆಲಸ ದೇವರ ಕೆಲಸ ಮತ್ತು ನನ್ನ ಆದರ್ಶ ವ್ಯಕ್ತಿಗಳು ಎಂಬ ಸಾಕ್ಷ್ಯ ಚಿತ್ರವನ್ನು ಬಿಡುಗಡೆ ಮಾಡ್ತಾ ಇದ್ದೀರಿ. ಇದು ಮಕ್ಕಳಿಗೆ, ಸಾರ್ವಜನಿಕರಿಗೆ, ಸರ್ಕಾರಿ ಅಧಿಕಾರಿಗಳಿಗೆ ಪೂರಕವಾಗಿ ಒಂದು ಉತ್ತಮ ಸಂದೇಶವನ್ನು ನೀಡುವಂತಾಗಲಿ ಮತ್ತು ಜನಜಾಗೃತಿಯನ್ನು ನೀಡುವಂತಾಗಲಿ. ಇಂಥ ಉತ್ತಮ ಕಾರ್ಯಕ್ಕೆ ಸಮಾಜದ ಎಲ್ಲ ವರ್ಗದವರು ಕೂಡ ಕೈ ಜೋಡಿಸಿ ಹಂಬಲದಿಂದ ಬೆಂಬಲಿಸಬೇಕು. ಜೊತೆಗೆ ಈ ಸಾಮಾಜಿಕ ನಾಟಕವನ್ನು ತಾವೆಲ್ಲರೂ ಕೂಡ ನೋಡಿ ಪ್ರೋತ್ಸಾಹಿಸಬೇಕೆಂದು ಮನವಿ ಮಾಡಿಕೊಳ್ತಾ ಇದ್ದೀನಿ.
ನಮಸ್ಕಾರ. ಮೊದಲಿಗೆ ನಮ್ಮ ಅಪ್ಪು ಟಿ ವಿಯ ನಿರೂಪಕರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ರೀತಿಯ ಒಂದು ಆ, ಕಾರ್ಯಕ್ರಮ ವಿನೂತನವಾಗಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇದೊಂದು ಅತ್ಯಂತವಾಗಿ ಅತ್ಯಂತ ಒಂದು ಶ್ಲಾಘನೀಯ ಒಂದು ಕಾರ್ಯ. ಇವತ್ತು ಬೇರೆ ಬೇರೆ ಟಿ ವಿ ಚಾನಲ್ಗಳಾಗಿರ್ಬೋದು, ಪೇಪರ್ಗಳಾಗಿರ್ಬೋದು, ಅದು ತಮ್ಮದೇ ಆಗಿರ್ತಕ್ಕಂಥ ಒಂದು ರೀತಿ ನೀತಿಯಲ್ಲಿ ಹೋಗ್ತಾ ಇದ್ದಾವೆ. ಸೊ ಅದನ್ನು ಹೊರತುಪಡಿಸಿ ಇನ್ನೊಂದು ವಿಶಿಷ್ಟವಾಗಿರ್ತಕ್ಕಂಥ ಒಂದು ಹಾದಿಯನ್ನು ಹಿಡಿದುಕೊಂಡು ಆ, ಹೋಗ್ತಿರ್ತಕ್ಕಂಥ ಈ ಅಪ್ಪು ಟಿ ವಿ ಮಾಧ್ಯಮ ಮಿತ್ರರಿಗೆ ನಾನು ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಧನ್ಯವಾದಗಳು ನಿಮಗೆ.
ಎಲ್ಲ ಮಕ್ಕಳನ್ನು, ಪೇರೆಂಟ್ಸ್ನು, ಟೀಚರ್ಸ್ನ ಎಲ್ಲರನ್ನೂ ವಿಡಿಯೋ ಮಾಡಿಬಿಟ್ಟು ಒಂದು ಒಳ್ಳೆ ಅಭಿಪ್ರಾಯ, ಬ- ಸರ್ಕಾರಿ ಶಾಲೆ ಅಂದ್ರೆ ಈ ತರ ಇದೆ, ಅಲ್ಲಿ ಅತ್ಯುತ್ತಮ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದಾರೆ, ಮಕ್ಕಳಲ್ಲಿ ಕಲಿಕೆ ಕೂಡ ಹೀಗಿದೆ ಅನ್ನೋದನ್ನು ಬಿಂಬಿಸಿದ್ರು. ಮಕ್ಕಳಿಗೆಲ್ಲ ಇಲ್ಲಿ ಈ ತರ ಒಂದು ಕಾರ್ಯಕ್ರಮ ಮಾಡಿದ್ರು, ನಮಗೂ ಇನ್ನೂ ದುಪ್ಪಟ್ಟು ಖುಷಿ ಆಯ್ತು.
ನಮಗೂ ಖುಷಿ
ನೀವು ಬಂದು ನಮ್ಮನ್ನೆಲ್ಲ ಈ ರೀತಿ ನಮ್ಮ ಸಂಘಟನೆ ಒಂದ್ ರೀತಿ ಮೆಲುಕು ಹಾಕಿದಂಗೆ ಆಯ್ತು. ನಾವು ಪುಟ್ಟ ಹಾ ಅನ್ಪ್ರಿಪೇರ್ಡ್ ಹಾ.
ಅಲ್ಲ, ಇವರು ಪ್ರಿಪೇರ್ಡ್ ಕ್ವಶನ್ಸ್ ಅಲ್ಲ, ಅನ್ಪ್ರಿಪೇರ್ಡ್ ಕ್ವಶನ್ಸ್ ಅವು ನಮಗೆ
ಆಮೇಲೆ ನಾವು ಯಾವ ರೀತಿ ಸಂಘಟನೆ ಕಟ್ಟಿದ್ವಿ ಅನ್ನೋದ್ರಿಂದ ಐದು ವರ್ಷದ ಬೆಳವಣಿಗೆಯನ್ನ ನಾವು ಇವತ್ತು ಒಂದ್ ರೀತಿ ಪುಸ್ತಕದ ರೀತಿಯಲ್ಲಿ ಪುಟವಾರು ನಾವು ತೆಗೆದು ನೋಡ್ದಂಗ ಆಯ್ತು. ಬಹಳ ಖುಷಿ ಆಯ್ತು ಸರ್. ನಿಮ್ಮ ಒಂದು ಸಹಕಾರಕ್ಕೂ ಕೂಡ ನಾವು.
ಮಾಧ್ಯಮದರಾಗಿರ್ತಕ್ಕಂಥ ಜನನಾಯಕ ಅಪ್ಪು ಮಾಧ್ಯಮದವರಿಗೂ ಮತ್ತು ನಮ್ಮ ಹೊನ್ನೂರು ಸ್ವಾಮಿ ಸ ಅವರಿಗೂ ನಾನು ಈ ಶಾಲೆಗೆ ಬಂದು ಎಲ್ಲ ರೀತಿಯನ್ನು, ಅಂದರೆ ಹೆಂಗಿರಬೇಕು, ಶಿಕ್ಷಕರು ಹೆಂಗಿರಬೇಕು, ಮಕ್ಕಳು ಹೆಂಗಿರಬೇಕು, ಶಾಲೆ ಹೆಂಗಿರಬೇಕು, ಶಿಕ್ಷಣ ಗುಣಮಟ್ಟದ ಯಾವ ರೀತಿ ಇರಬೇಕಂತ ಎಲ್ಲ ನಮ್ಮ ಶಿಕ್ಷಕರಿಗೆ ಮತ್ತು ನಮ್ಮ ಪಾಲಕರಿಗೂ ಕೂಡ ತಿಳುವಳಿಕೆ ನೀಡಿ ಉತ್ತಮವಾದ ಒಂದು ಸಲಹೆ ಸಹಕಾರ ನೀಡಿದ್ದಕ್ಕಾಗಿ ನಾನು ಜನನಾಯಕರ ಅಪ್ಪು ಈ ವಾಹಿನಿಯ ಸಂಸ್ಥಾಪಕರಾಗಿರ್ತಕ್ಕಂಥ ಹೊನ್ನೂರು ಸ್ವಾಮಿಯವರಿಗೆ ನಮ್ಮ ಶಾಲೆಗೆ ಬಂದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಮತ್ತು ಅಭಿ ಅಭಿನಂದನೆಗಳನ್ನು ಅವರಿಗೆ ಸಲ್ಲಿಸಲಿಕ್ಕೆ ಬಯಸ್ತೀನಿ.
ಎಲ್ಲರಿಗೂ ಇವತ್ತೇನು ರೀಕಾಲೇಷನ್ ಆಗುತ್ತೆ ಅಂದರೆ ಸರ್ವಿಸ್, ಹ್ಯುಮ್ಯಾನಿಟಿ. ನನಗೆ ತುಂಬ ಇಷ್ಟ ಆಯಿತು ಈ ಚಾನಲ್ ಹೆಸರು ನೀವು ಅಪ್ಪು ಅಂತ ಇಟ್ಟಿದ್ದಕ್ಕೆ. I pray to God may this channel get grand success in future days.
Thank you.
Okay, ನಾನು ದೇವರಲ್ಲಿ ಬೇಡ್ಕೊಡ್ತೀನಿ ಇವರು ಇದೇ ರೀತಿ ಸರ್ವಿಸ್ ಕೊಡ್ತಾ ಇರಲಿ. ಆಮೇಲೆ I feel very happy by for spending their valuable time with us and for coverage of this uh, uh, institution. Today really since morning uh, sir has been
Honnur Swami.
Honnur Swami sir, really uh, his restless efforts, he spent his valuable time with us today. He uh, has done a complete uh, uh, video coverage of each and every event of our school, and really he is very happy. Personally, from the bottom of his heart, he expressed his uh, thanks for us. Uh, we too also uh, completely gratitude for their uh, visit and encouragement. Media's visit must be there for all those, for the schools to uh, control the uh, unavoidable situations. Okay. Certain situation also may happens. So media support is very, very important.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ ಈ ಪವರ್ನ ಹಿಡಿಯಕ್ಕಾಗಲ್ಲ.
Power. Now you gon' feel the heat. Power. Everybody step on the beat. Power. Stick to the rhythm of the beat. Power. Bad man no feel defeat.